ಇಷ್ಟು ಒಂದ್ ವಾರ ಬರ್ತದೆ. ಇಷ್ಟು ಜೋರ್ ಮಳೆನಲ್ಲೂ ನೀವು ಮೊಹರಂ ಪ್ರಸಾದ ನಮ್ಗೆ ವೆರೈಟಿ ವೆರೈಟಿ ಹುಳ್ಗಳು, ಹಾಗಾಗಿ ಅಕ್ಕನ್ ಜೊತೆ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಇವತ್ತು ಸೋಮವಾರ. ಪೂಜೆ ಎಲ್ಲ ಮುಗಿಸಿ ನಾನು ತಿಂಡಿಗ್ ಬಂದಿದ್ದೀನಿ. ಇವತ್ತು ತಿಂಡಿ ಉದ್ದಿನ ದೋಸೆ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ನೀವು ಇಲ್ಲಿ ನೋಡ್ತಾ ಇರಬಹುದು ಕಿಟಕಿಯಿಂದ ತುಂಬಾ ಜೋರ್ ಮಳೆ. ದೋಸೆ ಜೊತೆ ಇವತ್ತು ಪಲ್ಯ ಏನ್ ಮಾಡ್ಕೊಳ್ತಾ ಇಲ್ಲ, ಹಾಗೆ ಚಟ್ನಿ ಕೂಡ ಮಾಡ್ಕೊಳ್ತಾ ಇಲ್ಲ, ಕಾಯಿ ಬೆಲ್ಲ ಮಾಡ್ತಾ ಇದ್ದೀನಿ. ನನ್ಗೆ ಸ್ವಲ್ಪ ಕಾಯಿ ಬೆಲ್ಲ ಅಂತಂದ್ರೆ ಇಷ್ಟ ಆಗ್ತದೆ, ಈ ಚಪಾತಿ ಜೊತೆ ದೋಸೆ ಜೊತೆ ಎಲ್ಲ ತಿನ್ನೋದಕ್ಕೆ, ಹಾಗಾಗಿ ಸ್ವಲ್ಪ ಮಾಡ್ತಾ ಇದ್ದೀನಿ. ಡಬ್ಬಕ್ ಹಾಕಿ ಎತ್ತಿಟ್ರೆ ಒಂದ್ ವಾರದವರೆಗೂನು ಹೊರಗಡೆ ಇಡ್ಬೋದು, ಒಂದ್ ವಾರ ಹದಿನೈದ್ ದಿನದವರೆಗೂನು ಇಡ್ಬಹುದು. ಇಲ್ಲಿ ನಾನು ತವಾನ ಕಾಯೋದಕ್ಕೆ ಇಟ್ಟಿದ್ದೆ, ತವಾ ಕೂಡ ಚೆನ್ನಾಗಿ ಕಾದಿತ್ತು. ದೋಸೆ ಹಾಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ನಮ್ಮನೆಯಲ್ಲಿ ನಾವು ದೋಸೆನೆ ಜಾಸ್ತಿ ಮಾಡೋದು, ಮಿಕ್ಕಿ ತಿಂಡಿ ಎಲ್ಲ ಮಾಡೋದಿಲ್ಲ ಅಂತಲ್ಲ, ಮಾಡ್ತಾ ಇರ್ತೀವಿ. ಕಾಯಿ ಬೆಲ್ಲ ಕೂಡ ಇಲ್ಲಿ ರೆಡಿ ಆಯ್ತು. ನನ್ಗೆ ಇವಿಷ್ಟು ಒಂದ್ ವಾರ ಬರ್ತದೆ ದೋಸೆ ಹಾಕೊಂಡು ತಿನ್ನೋದಕ್ಕೆ. ಹಾಗೆ ಪಕ್ಕದಲ್ಲಿ ಹಾಲನ್ನ ಕಾಯೋದಕ್ಕಿಟ್ಟೆ, ಹಾಲನ್ನ ಕಾಯಿಸ್ಬಿಟ್ಟು ಟೀ ಕೂಡ ಮಾಡ್ಕೊಂಡೆ. ಎಷ್ಟ್ರ ಮಟ್ಟಿಗೆ ವಾತಾವರಣ ಎಲ್ಲ ತಣ್ಣಗಿದೆ ಅಂತಂದ್ರೆ ಮನೆ ಒಳಗಡೆ ಟೈಲ್ಸ್ ಮೇಲೆ ಕಾಲು ಇಡೋದಕ್ಕಾಗೋದಿಲ್ಲ, ಅಷ್ಟು ಚಳಿ. ಕೆಳಗಡೆ ಅಂತೂ ಕುತ್ಕೊಳ್ಳೋದಕ್ಕಾಗೋದಿಲ್ಲ, ನೆಲದ ಮೇಲೆ ಸಿಕ್ಕಾಪಟ್ಟೆ ಚಳಿ ಇದೆ. ನಾನು ಬಟ್ಟೆ ವಾಶ್ ಮಾಡೋದಕ್ಕೆ ಕೆಳಗಡೆ ಹೋಗಿದ್ದೆ. ಲಾಸ್ಟ್ ಟೈಮ್ ವ್ಯೂವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ಇಷ್ಟು ಜೋರ್ ಮಳೆನಲ್ಲೂನು ನೀವು ಬಟ್ಟೆ ವಾಶ್ ಮಾಡ್ಬೇಕಾ, ನೆಕ್ಸ್ಟ್ ಡೇ ವಾಶ್ ಮಾಡ್ಬಹುದಲ್ವಾ ಅಂತ. ನಮ್ಮ ಉತ್ತರ ಕನ್ನಡ ಕಡೆ ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಇದೇ ತರ ಮಳೆನೇ ಇರ್ ಇರ್ತದೆ. ಆ, ನಾಳೆ ಇನ್ನ ಹೇಳೋದಕ್ಕಾಗೋದಿಲ್ಲ, ಹಾಗಾಗಿ ನಾನು ಅವತ್ತಿನ ಕೆಲ್ಸ ಅವತ್ತೇ ಮಾಡ್ಕೊಳ್ತೀನಿ. ಪಾಪು ಕೂಡ ಬಂದು ಮೇಲ್ಗಡೆ ಕುತ್ಕೊಂಡಿದ್ದ, ಅವ್ರ ಚಿಕ್ಕಪ್ಪ ಇದ್ರು. ಮಾವ ಅವರು ಮೊಹರಂ ಪ್ರಸಾದ ತಂದಿದ್ರು. ಪ್ರತಿ ವರ್ಷ ಆ ಮೊಹರಂ ಪ್ರಸಾದ ನಮ್ಗೆ ಸಿಗ್ತದೆ, ಮಾವ ಅವರು ತರ್ತಾರೆ. ಮೊಹರಂ ಪ್ರಸಾದ ಎಲ್ಲ ತಿಂದು ನಾನು ಕೆಳಗಡೆ ಹೋಗ್ತಾ ಇದ್ದೆ. ದೇವ್ರ ಪೂಜೆ ಮಾಡ್ಬಿಟ್ಟು ಹೂವ ತೆಗ್ದಿರ್ತೀವಿ ಅಲ್ವಾ ನೆಕ್ಸ್ಟ್ ಡೇಗೆ, ಆ ಹೂವನ್ನ ನಾನು ತೆಂಗಿನ ಮರನ್ ಬುಡಕ್ ಹಾಕ್ತೀನಿ. ಅದನ್ನ ತೆಂಗಿನ ಮರನ್ ಬುಡಕ್ಕೆ ಹಾಕ್ಬಿಟ್ಟು ಬಂದು ಇಲ್ಲಿ ಮೆಟ್ಲೆಲ್ಲ ಗುಡ್ಸ್ಕೊಳ್ತಾ ಇದ್ದೆ. ಸ್ವಲ್ಪ ತೊಳೆಯೋಣ ಅಂತ ಅನ್ಕೊಂಡೆ. ಬಾವ ಅವ್ರದ್ದು ಸ್ಕೂಟಿ ಎಲ್ಲ ಇತ್ತು, ಮತ್ತೆ ಅವರು ಸ್ಕೂಟಿ ಮೇಲೆಲ್ಲ ನೀರ್ ಚಲ್ತದೆ ಅಂತ ಹೇಳ್ಬಿಟ್ಟು ತೊಳೆಯೋದಕ್ ಹೋಗ್ಲಿಲ್ಲ. ಲಾಸ್ಟ್ ಮೆಟ್ಲೆಲ್ಲ ತೊಳ್ದೆ.
ಇನ್ನ ಇಲ್ಲಿ ಮೇಲ್ಗಡೆ ಮೆಟ್ಲೆಲ್ಲ ತೊಳ್ದಿಲ್ಲ. ಮಳೆಗಾಲದಲ್ಲಿ ವೆರೈಟಿ ವೆರೈಟಿ ಹುಳುಗಳನ್ನ ನೋಡ್ಬಹುದು ನಾವು. ಇದ್ ಬಂದು ಟೆರಟಿ, ನಾವು ಟೆರಟಿ ಅಂತ ಹೇಳ್ತೀವಿ. ಇನ್ನ ಯಾರ್ಯಾರು ಏನೇನ್ ಹೇಳ್ತಾರೋ ಗೊತ್ತಿಲ್ಲ ಇದಕ್ಕೆ. ಹಾಗೆ ಲಾಸ್ಟ್ ಮೆಟ್ಲಿಗೆಲ್ಲ ಸ್ವಲ್ಪ ನೀರ್ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಬಂದೆ ನಾನು. ಬೆಳಿಗ್ಗೆ ನಾನು ಒಂದೇ ಬಿಂದಿಗೆ ನೀರ್ ತಂದ್ಕೊಂಡಿದ್ದೆ, ನನ್ಗೆ ನೀರ್ ಬೇಕಾಗಿತ್ತು, ಹಾಗಾಗಿ ಬಾವಿಗೆ ಹೋಗ್ತಾ ಇದ್ದೀನಿ. ನಾನು ಕುಡಿಯೋದಕ್ಕೆ ಒಂದ್ ಎರಡ್ ಬಿಂದಿಗೆನ ಬಾವಿಯಿಂದ ತಂದ್ಕೊಳ್ತೀನಿ. ಇನ್ನ ಟ್ಯಾಂಕ್ ಅಲ್ಲಿ ನಾವು ನೀರ್ ತುಂಬಿಸ್ಕೊಂಡಿರ್ತೀವಿ ಅಲ್ವಾ, ಪಾತ್ರೆ ತೊಳೆಯೋದಕ್ಕೆ ಸ್ನಾನಕ್ಕೆಲ್ಲ ಟ್ಯಾಂಕಿನ ನೀರೇನೆ. ಎರಡೇ ಬಿಂದಿಗೆ, ಎರಡ್ ಬಿಂದಿಗೆ ನನ್ಗೆ ಸಾಕಾಗ್ತದೆ. ಅಕ್ಕ ಬಟ್ಟೆ ವಾಶ್ ಮಾಡ್ತಾ ಇದ್ರು, ಹಾಗಾಗಿ ಅಕ್ಕನ್ ಜೊತೆ ನಾನು ಅಲ್ಲೇ ಮಾತಾಡ್ತಾ ನಿಂತಿದ್ದೆ. ನನ್ಗೆ ಯಾವಾಗ್ಲೂ ಹೇಳ್ತಿರ್ತಾರೆ, ನೀವು ಒಂದು ವಾಷಿಂಗ್ ಮಷಿನ್ ತಗೊಳ್ಬಹುದಲ್ವಾ ಅಂತ. ನಮ್ಮನೆಯಲ್ಲಿ ಎಲ್ಲರೂ ಕೂಡ ಕೈನಲ್ಲೇ ವಾಶ್ ಮಾಡ್ಕೊಳ್ತಾರಲ್ವಾ, ಮತ್ತೆ ನಾನು ಒಬ್ಳೇನೆ ವಾಷಿಂಗ್ ಮಷಿನ್ ತಂದ್ಕೊಂಡು ಬಟ್ಟೆ ಹಾಕಿದ್ರೆ ಸರಿ ಹೋಗೋದಿಲ್ಲ ಅನ್ನೋಗೋಸ್ಕರ ನಾನು ನಾನು ಕೂಡ ಕೈನಲ್ಲೇ ಹ್ಯಾಂಡ್ ವಾಶ್ ಮಾಡ್ಕೊಳ್ತೀನಿ ಅಷ್ಟೇನೆ. ಬೆಕ್ಕು ನೋಡಿ ಬಾವಿ ಕಟ್ಟೆ ಮೇಲೆ ಕುತ್ಕೊಂಡಿದೆ, ಅದು ಬೆಚ್ಚಗೆ ಕುತ್ಕೊಂಡಿರ್ತದೆ. ಮೇಲ್ಗಡೆ ಶೀಟ್ ಹಾಕಿದ್ದಾರೆ, ಹಾಗೆ ಸುತ್ತಲೂ ಪರ್ದೆ ಕಟ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ಸ್ವಲ್ಪ ಕಾಲೆಲ್ಲ ತೊಳ್ಕೊಳ್ತಾ ಇದ್ದೆ. ಹಾಗೆ ಅಕ್ಕನ್ ಜೊತೆ ಒಂದ್ ಎರಡ್ ನಿಮಿಷ ಮಾತಾಡ್ಕೊಂಡು ಬಂದೆ ನಾನು. ಪಾಪು ಕೂಡ ಕೆಳಗಡೆ ಹೋಗಿದ್ದ ನಾನು ನೀರಿಗೆ ಹೋಗೋ ಟೈಮ್ ನಲ್ಲಿ. ಇನ್ನ ಅಡ್ಗೆ ಕೆಲ್ಸ ಮಾಡ್ಕೊಳ್ಬೇಕು, ಹೊರಗಡೆ ಕೆಲ್ಸ ಇನ್ನೇನು ಇಲ್ಲ. ಇನ್ನ ನೆಕ್ಸ್ಟ್ ಡೇಗೆನೆ ನಾನು ಹೊರಗಡೆ ಹೋಗೋದು. ಮತ್ತೆ ಸಂಜೆವರೆಗೂನು ಎಲ್ಲೂ ಆಚೆ ಹೋಗೋದಿಲ್ಲ ನಾನು. ಇವತ್ತು ಊಟಕ್ಕೆ ಬೇಳೆ ತೊವೆ ಮಾಡಿದ್ದೆ, ಹಾಗೆ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಉಪ್ಪಿನಕಾಯಿ ಇತ್ತು, ಅನ್ನ ಮಾಡಿದ್ದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಕೂಡ ಮಾಡ್ಕೊಂಡಿದ್ದೆ ನಾನು. ಅಡ್ಗೆ ಎಲ್ಲ ಮುಗಿಸ್ಬಿಟ್ಟು ಕಿಚನ್ ಅನ್ನ ನೀಟ್ ಮಾಡ್ಕೊಳ್ತಾ ಇದ್ದೆ. ಪಾತ್ರೆ ಎಲ್ಲ ತೊಳ್ದಿದ್ದಾಯ್ತು, ಕಿಚನ್ ನೀಟ್ ಮಾಡ್ಕೊಂಡೆ. ಇವತ್ತು ಸ್ವಲ್ಪ ಬೇಗನೆ ಅಡ್ಗೆ ಕೆಲ್ಸ ಮುಗಿಸ್ಕೊಂಡಿದ್ದೆ ನಾನು. ಪಾಪು ಕೂಡ ಅಷ್ಟಷ್ಟೊತ್ತಿಗೆ ಕರಿತಾ ಇರ್ತಾನೆ, ಹಾಗಾಗಿ ಪಟಪಟ ಅಂತ ಅಡ್ಗೆ ಕೆಲ್ಸನ ಮುಗಿಸ್ಕೊಂಡೆ ನಾನು.
ನಾ ಹೇಳ್ದ ಇದೇ ಸರೌಂಡಿಂಗ್ಸ್ ಅಲ್ಲೇ ಅದು ಮೇಲೆ ಅಂತಲ್ಲ ಡಬ್ಬಿ.
ಬೆಂಡೆಕಾಯಿ ಪಲ್ಯಗೆ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಹಾಗೆ ನಾನು ಪಾಪು ಜೊತೆ ಮಾತಾಡೋದಕ್ ಹೋಗಿದ್ದೆ. ಇನ್ನ ಕೂಡ ಬೇಯ್ಬೇಕಿತ್ತು, ಹಾಗಾಗಿ ಬೆಂಡೆಕಾಯಿ ಪಲ್ಯ ಕೂಡ ಆಯ್ತು. ನಾನು ಗ್ಯಾಸ್ ಸ್ಟವ್ ಅನ್ನ ಆಫ್ ಮಾಡ್ಬಿಟ್ಟು ಕಿಚನ್ಗೆ ಫ್ಯಾನ್ ಹಾಕ್ಬಿಟ್ಟು ಹೊರಡ್ತಾ ಇದ್ದೀನಿ ಹೊರಗಡೆ.
ಒಲ್ಲ ನಾ ಕಳ್ಸ್ಕೊಟ್ ಬರ್ಲೆ.
ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಊಟಕ್ಕೆ ಹೋಗೋದಷ್ಟೇ ಬಾಕಿ ಇದೆ, ಇನ್ನ ಸಮಯ ಇದೆ ಅಂತ ಹಾಗೆ ಮಾತಾಡೋಣ ಅಂತ ಬಂದು ನಿಂತಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ನಮ್ ಕಡೆ ಅಂತೂ, ನಾನ್ ಸ್ಟಾಪ್ ಮಳೆ, ಎಲ್ಲೂ ಹೊರಗಡೆ ಹೋಗೋ ಹಾಗಿಲ್ಲ. ಇವತ್ತು ಕೂಡ ಸ್ಕೂಲಿಗೆಲ್ಲ ರಜಾ ಕೊಟ್ಟಿದ್ದಾರೆ, ನ್ಯೂಸ್ ಅಲ್ಲೆಲ್ಲ ನೀವು ನೋಡಿರಬಹುದು. ನಮ್ ಕಡೆನೇ ಈ ತರ ಮಳೆನಾ ಅಥವಾ ಎಲ್ಲಾ ಕಡೆನೂ ಹೇಗೇನಾ, ಉತ್ತರ ಕನ್ನಡ ಬಿಟ್ಟು ಮಿಕ್ಕಿದ ಭಾಗಗಳಲ್ಲೂ ಇದೇ ತರ ಮಳೆನಾ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಗಾಳಿ ಮಳೆ, ಗಾಳಿ ಬರುವಾಗ ಸಿಕ್ಕಾಪಟ್ಟೆ ಭಯ, ಮನೆ ಒಳಗಡೆ ಇದ್ರು ಅಂದ್ರೆ ಎಲ್ಲೆಲ್ಲಿ ಏನೇನು ಅನಾಹುತ ಆಗ್ತಾ ಇದೆಯೇನೋ ಅನ್ನುವಂತಹ ಭಯ, ಅಷ್ಟು ಬಿಟ್ರೆ ಇನ್ನೇನಿಲ್ಲ. ನನಗೆ ಒಂದು ಕಾಮೆಂಟ್ ಇತ್ತು, ವೀವರ್ಸ್ ಒಬ್ರು ನಿನ್ನೆ ದಿನ ಕಾಮೆಂಟ್ ಹಾಕಿದ್ರು, ದೀಪಾ ನಾಯಕ್ ಅಂತ ಅವ್ರ ಹೆಸರು ಬಂದು, ನಿಮ್ಗೆ ಗೋಲ್ಡ್ ಬಗ್ಗೆ ಏನೋ ಅನ್ಸೋದಿಲ್ವಾ, ತುಂಬಾ ರೇಟ್ ಆಗ್ತಿದೆ, ಏನಾದ್ರೂ ತಗೋಬೇಕು ಅಂತ ಅನ್ಸಲ್ವಾ, ಗೋಲ್ಡ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬಿಟ್ಟು ಆರಾಮಾಗಿ ಇರೋದು ಹೇಗೆ ಹೇಳಿ ಪ್ಲೀಸ್ ಅಂತ ಹೇಳಿದ್ದಾರೆ. ನನಗೆ ಏನು ಅನ್ಸೋದೇ ಇಲ್ಲ ಅಂತ ಅಲ್ಲ, ನಾನು ಸಾಮಾನ್ಯವಾಗಿ ಎರಡು ದಿನಕ್ಕೊಮ್ಮೆ ಆದ್ರೂ ನಮ್ಮ ಮನೆಯವ್ರ ಹತ್ರ ಚರ್ಚೆ ಮಾಡ್ತಾ ಇರ್ತೀನಿ. ಏನಂತಂದ್ರೆ ನಮ್ಮಂತಹ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಅಂದ್ರೆ ಮದುವೆ ಮಾಡಿ ಒಂದು ಹೆಣ್ಮಗಳನ್ನ ಇನ್ನೊಬ್ರ ಮನೆಗೆ ಕೊಡುವಾಗ ಬಂಗಾರ ಎಲ್ಲ ಹಾಕಿ ಕೊಡ್ಬೇಕಲ್ವಾ, ಇನ್ ಮುಂದೆ ತುಂಬಾ ಕಷ್ಟ, ನಮ್ಮಂತವ್ರು ಖರೀದಿ ಮಾಡೋದು ತುಂಬಾ ಕಷ್ಟ ಅಂತ ಇದ್ರ ಬಗ್ಗೆ ನಾನು ಖಂಡಿತ ಮಾತಾಡ್ತಾ ಇರ್ತೀನಿ. ನನ್ಗೆ ತಗೊಳ್ಬೇಕು ಅಂತ ಅನ್ಸೋದೇ ಇಲ್ಲ ಅಂತಲ್ಲ, ಖಂಡಿತ ನನ್ಗೂ ಕೂಡ ಆಸೆ ಆಕಾಂಕ್ಷೆಗಳಿಲ್ಲ ಅಂತಲ್ಲ, ಇದೆ. ಇನ್ನ ಒಂದೇನಂತಂದ್ರೆ ಸಾಕಷ್ಟು ದುಡ್ಡಿರೋರು ಗೋಲ್ಡ್ ಮೇಲೆ ಮತ್ತೆ ಈ ಜಾಗದ ಮೇಲೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಏನ್ ಗೊತ್ತಾ, ನೀವು ಒಂದು ತಿಂಗಳಿಗೆ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ದುಡಿತೀರಿ ಅಂತಂದ್ರೆ ಅವರು ಅಷ್ಟ್ರ ಒಳಗಡೆನೆ ಜೀವನ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಅದಕ್ಕೂ ಹೆಚ್ಚಿನ ದುಡಿಮೆ ಇದ್ದಾಗ ಅಂದ್ರೆ ಲಕ್ಷಗಟ್ಟಲೆ ಎಲ್ಲ ದುಡಿಮೆ ಇರೋರಿಗೆ ಸ್ವಲ್ಪ ಈ ತರ ಸೇವಿಂಗ್ಸ್ ಎಲ್ಲ ಮಾಡ್ಕೊಂಡು ಗೋಲ್ಡ್ ಮೇಲೆ ಜಾಗದ ಮೇಲೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋ ಮಾಡೋದಕ್ಕಾಗ್ತದೆ. ಇನ್ನ ಒಂದ್ ಏನಂತಂದ್ರೆ ಮನುಷ್ಯನ ಆಸೆ ಆಕಾಂಕ್ಷೆಗಳು ಹೇಗಿರ್ತದೆ ಅಂತಂದ್ರೆ, ಎಕ್ಸಾಂಪಲ್ ನೀವು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ದುಡಿತೀರಿ, ಒಂದು ಬಾಡಿಗೆ ಮನೆಯಲ್ಲಿ ಇದ್ದೀರಿ ಅಂತಂದ್ರೆ ನೀವು ಒಂದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಮನೆಯಲ್ಲಿ ಉಳ್ಕೊಳ್ತೀರಿ. ಅದೇ ನಿಮ್ಗೆ ಹೋಗ್ತಾ ಹೋಗ್ತಾ ಅಂದ್ರೆ ನಿಮ್ಗೆ ಸ್ಯಾಲ್ರಿ ಜಾಸ್ತಿ ಆಯ್ತಾ ಹೋಯ್ತು ಅಂತಂದ್ರೆ ಇನ್ನ ಒಂದು ಅದ್ದೂರಿಯಾದಂತಹ ಅಂದ್ರೆ ಮನೆಯಲ್ಲಿ ಇರೋದಕ್ಕೆ ಇಷ್ಟಪಡ್ತೀರಿ. ಈ ತರ ಮನುಷ್ಯನ ಜೀವನಾನೇ ಹಾಗೆ, ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಆಕಾಂಕ್ಷೆಗಳು ಇದ್ದೇ ಇರುತ್ತೆ. ಕೆಲವರು ಅದನ್ನ ವ್ಯಕ್ತಪಡಿಸ್ತಾರೆ, ಅಂದ್ರೆ ಹೇಳ್ಕೊಳ್ತಾರೆ, ಇನ್ನ ಕೆಲ ಕೆಲವರು ಹೇಳ್ಕೊಳ್ಳೋದಿಲ್ಲ ಅಷ್ಟೇನೆ. ನನ್ನ ವಿಚಾರಕ್ಕೆ ಬಂದ್ರೆ ಖಂಡಿತ ನನ್ನಲ್ಲೂ ಕೂಡ ಆಸೆ ಆಕಾಂಕ್ಷೆಗಳಿದೆ. ಆದ್ರೆ ನಾವು ದುಡ್ದಿದ್ದೆಲ್ಲ hospital ಹಾಕಿ ಕೂತಿದೀವಿ. ಇದೇ ಖರೀದಿ ಮಾಡಬೇಕು ಅನ್ನುವಂತಹ ವಿಚಾರ ಎಲ್ಲ ಇದೆ, ನೋಡೋಣ ಮುಂದಿನ ದಿನಗಳಲ್ಲಿ. ನಾವು ಯಾವುದಕ್ಕೇನೆ ದುಡ್ಡು ಹಾಕಿ ಖರೀದಿ ಮಾಡೋದಕ್ಕಿಂತ ಮುಂಚೆ ನಾವು ವಿಚಾರ ಮಾಡ್ತೀವಿ, ಇದು ನಮ್ಗೆ ಇವಾಗ ಅವಶ್ಯಕತೆ ಇದೆಯಾ, ಬೇಸಿಕ್ ನಮ್ಮ ಹತ್ರ ಏನೇನ್ ಬೇಕು ಎಲ್ಲ ಇದೆ ಅಲ್ವಾ, ಇದು ನಮ್ಗೆ ಅವಶ್ಯಕತೆನಾ ಅಂತ. ಇನ್ನ ಒಂದು ಆರಾಮಾಗಿರೋದು ಹೇಗೆ ಅಂತ ಕೇಳಿದ್ರಿ ಅಲ್ವಾ, ನಿಮ್ಮ ಹತ್ರ ದುಡ್ಡಿದ್ರೆ ನೀವು ಖರೀದಿ ಮಾಡಬಹುದು, ಇಲ್ಲ ಅಂತಂದಲ್ಲಿ ಸಾಲ ಮಾಡಿ ಬಂಗಾರ ತಗೊಂಡು ಅಂದ್ರೆ ಆ ಟೆನ್ಷನ್ ಎಲ್ಲ ತಲೆ ಮೇಲೆ ಹೊತ್ಕೊಂಡು ಸುಮ್ಮನೆ ನಮ್ ನೆಮ್ಮದಿನೂ ಹಾಳು ಅಲ್ವಾ. ಇದ್ದಿದ್ರಲ್ಲೇ ತೃಪ್ತಿಯಿಂದ ಜೀವನ ಮಾಡೋದನ್ನ ಮನುಷ್ಯ ಮೊದ್ಲಿಗೆ ಕಲ್ತ್ಕೊಳ್ಬೇಕು.
ಯಾವತ್ತೂ ದೇವರು ನಮ್ಗೆ ಇಷ್ಟಾದ್ರೂ ಕೊಟ್ಟಿದಾರಲ್ವಾ ಅನ್ನೋ ಅನ್ನೋ ವಿಚಾರಕ್ಕೆ ಖುಷಿ ಪಡಬೇಕು ನನ್ನ ಲೆಕ್ಕಾಚಾರ. ನಾನು ಸಾಮಾನ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಎಲ್ಲ ನೋಡುವಾಗ ಅನ್ಕೊಳ್ತಾ ಇರ್ತೀನಿ, ಅಂದ್ರೆ ಎಷ್ಟೊಂದು ಜನ ತುಂಬಾ ಕಷ್ಟ ಪಡ್ತಾ ಇರ್ತಾರೆ, ಒಂದೊತ್ತಿನ ಊಟಕ್ಕೂ ಕಷ್ಟ ಪಡ್ತಾರೆ, ಇಲ್ಲ ಅಂತಂದ್ರೆ ಅವರಿಗೆ ಒಂದು ಆರೋಗ್ಯ ಸಮಸ್ಯೆ ಇರ ಇರ್ತದೆ, ಅವ್ರ ಕೆಲ್ಸನೂ ಅವ್ರ ಹತ್ರ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಈ ತರ ಎಲ್ಲ ನಾವು ದೇವರಿಗೆ ಯಾವತ್ತೂ ಒಂದು ಕೃತಜ್ಞತೆಯಿಂದ ಇರ್ಬೇಕು ಅನ್ನೋದು ನನ್ನ ಅನಿಸಿಕೆ. ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅನ್ನೋ ಕ್ಯಾರೆಕ್ಟರ್ ನಂದಲ್ಲ ಸ್ನೇಹಿತರೆ. ತೀರಾ ಕಷ್ಟದ ಸಂದರ್ಭದಲ್ಲಿ ಅನಿವಾರ್ಯ ಪರಿಸ್ಥಿತಿನಲ್ಲಿ ಸಾಲ ಮಾಡೋದು ಸಹಜ. ಅದ್ಬಿಟ್ಟು ಈ ತರ ಬಂಗಾರದ ರೇಟ್ ಜಾಸ್ತಿ ಆಗ್ತಾ ಇದೆ, ಇಲ್ಲ ಅಂತಂದ್ರೆ ನಾನು ಏನೋ ತಗೊಳ್ಬೇಕು, ಅಕ್ಕಪಕ್ಕದ ಮನೆಯವ್ರ ಹತ್ರ ಎಲ್ಲ ಇದೆ, ಅವ್ರ ಹತ್ರ ಎಲ್ಲ ಇದೆ, ನನಗೂ ಬೇಕು ಅಂತ ಸಾಲ ಮಾಡ್ಕೊಂಡು ಸುಮ್ಮನೆ ತಲೆನೋವು ತರ್ಸ್ಕೊಂಡು ಕುತ್ಕೊಳ್ಳೋ ಬದಲು ಇದ್ದಿದ್ರಲ್ಲೇ ತೃಪ್ತಿಯಿಂದ ಜೀವನ ಮಾಡೋದನ್ನ ಮನುಷ್ಯ ಮೊದ್ಲಿಗೆ ಕಲ್ತ್ಕೊಳ್ಬೇಕು. ಇದು ನನ್ನ ಅಭಿಪ್ರಾಯ, ಎಲ್ಲರ ಅಭಿಪ್ರಾಯನೂ ಇದೇ ರೀತಿ ಇರ್ಬೇಕಂತೇನಿಲ್ಲ. ಇಷ್ಟೇನೆ. ಖಂಡಿತ ಇವಾಗ ಬಂಗಾರ ಅಂತ ಅಲ್ಲ, ಪ್ರತಿಯೊಂದ್ರ ಬೆಲೆನೂ ಜಾಸ್ತಿ ಇದೆ. ನಾನು ಯಾವಾಗ್ಲೂ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇರ್ತೀನಿ, ಇನ್ ಮುಂದೆ ಹೇಗೆ ಜೀವನ ಮಾಡೋದು ಅಂದ್ರೆ ತುಂಬಾ ಕಷ್ಟ ಅಲ್ವಾ. ಎಲ್ಲಾನು ಇರೋರಿಗೆ ಏನು ಅನ್ಸೋದಿಲ್ಲ, ಅಂದ್ರೆ ತಿಂಗಳಿಗೆ ಒಂದಿಷ್ಟು ಪೇಮೆಂಟ್ ಬರ್ತಾ ಇರೋರಿಗೆ, ಲೈಫಲ್ಲಿ ಸೆಟ್ಲ್ ಆಗಿರೋರಿಗೆ, ಸೈಟು ಒಡವೆ ಎಲ್ಲ ಒಂದಿಷ್ಟು ಮಾಡಿಟ್ಕೊಂಡವರಿಗೆ ಅವರಿಗೆಲ್ಲ ಏನು ಅನ್ಸೋದಿಲ್ಲ. ಅಂದ್ರೆ ಬರೇ ಒಂದು ಮನೆ ಮನೆ ಇದ್ದು ಏನಾದ್ರೂ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡು ಇರೋರಿಗೆಲ್ಲ ಅನ್ಸ್ತದೆ ಈ ತರ ಮುಂದೆ ಹೇಗೆ ಜೀವನ ಅನ್ನುವಂತಹ ಒಂದು ಕ್ವಶನ್ ಮಾರ್ಕ್ ಬರ್ತದೆ. ನನಗಂತೂ ಪ್ರತಿ ಸಾರಿ ಈ ಕ್ವಶನ್ ಮಾರ್ಕ್ ಅಂತೂ ಇದ್ದೇ ಇರ್ತದೆ, ಹೇಗಪ್ಪ ಮುಂದೆ ಜೀವನ, ಯಾವ್ದ್ರ ಬೆಲೆ ನೋಡಿದ್ರು ಜಾಸ್ತಿ ಇದೆ, ಬದುಕೋದು ಹೇಗೆ ಅಂತ. ಈ ತರ ಏನಿಲ್ಲ, ನಿಮ್ಮ ಹತ್ರ ದುಡ್ಡಿದ್ರೆ ಖರೀದಿ ಮಾಡಿ, ಖರೀದಿ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಯಾಕೆಂತಂದ್ರೆ ಅದೊಂದು ಇನ್ವೆಸ್ಟ್ಮೆಂಟ್ ತರ, ಗೋಲ್ಡ್ ಮೇಲೆ ನೀವು ದುಡ್ಡು ಹಾಕಿ ಖರೀದಿ ಮಾಡಿದ್ರಿ ಅಂತಂದ್ರೆ ಇನ್ವೆಸ್ಟ್ಮೆಂಟ್ ತರ. ಫ್ಯೂಚರ್ ಅಲ್ಲಿ ಏನಾದ್ರೂ ಕಷ್ಟ ಬಂತು ಅಂತಂದ್ರೆ ನೀವು ಅದನ್ನ ಕೊಟ್ಟು ಏನಾದ್ರೂ ಮಾಡಬಹುದಲ್ವಾ. ಹಾಗಾಗಿ ನನ್ನ ಪ್ರಕಾರ ಇವಾಗ ದುಡ್ಡಿದ್ದವರು ಸೈಟ್ ಮೇಲೆ ಮತ್ತೆ ಬಂಗಾರದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರಿ ಅಂತಂದ್ರೆ ನಿಮ್ಮಂಥವ್ರು ಯಾರೂ ಇಲ್ಲ ಮುಂದಿನ ದಿನಗಳಲ್ಲಿ. ಮಗ ನಾಳೆ ಸ್ಕೂಲ್ ಅದಿಯಲ್ಲೇ?
ಇಲ್ಲ.
ನಾಳೆ ನನ್ನ
ಹೌದಲ್ಲ, ಸ್ಕೂಲ್ ಇಲ್ಲ ಅಲ್ಲ ನಾಳೆಗೆ?
ನಾಳೆ ಸ್ಕೂಲ್ ಇಲ್ಲ, ನಾಳೆ ಸ್ಕೂಲ್ ಇಲ್ಲ ಅಂದ್ರೆ ನೀನು ಹೆಂಗೆ ಇಟ್ಕೊಳೋದು ಮನೇಲಿ? ನಿನ್ನ ನನ್ನ ಮಗನ ಇಟ್ಕೊಳಕ್ ಆಗೋದಿಲ್ಲ ರಜೆ ಇದ್ರೆ.
ನೋಡು ನಿಮಗೆ
ಭಾರಿ ಕಿತ್ತಾಪತಿ ಮಾಡ್ತಾವ, ತುಂಬ ಕಿತಾಪತಿ ಮಾಡ್ತಾವ. ಯಾರು ತಂದಿದ್ರು ಮಗ ಲಾಲಿಪಾಪ್ ನಿಂಗೆ?
ಪಪ್ಪ
ಪಪ್ಪ ತಂದಿರೇ? ಏನೇನು ಮಾಡಿ ಬಂದೆ ಕೆಳಗೋಗಿ?
ಇದು ದೊಡ್ಡ ಪೀಸ್.
ಹಾಯ್ ಮಾಡು ಎಲ್ಲರಿಗೂ ಒಂದು ಹಾಯ್ ಹಾಯ್. ನಾನು ಸಾನು ಫ್ರೆಂಡ್ಸ್.
ರಾತ್ರಿ ನಾನು ಧಾರಾವಾಹಿ ನೋಡ್ತಾ ಕೂತಿದ್ದೆ. ನಮ್ ಕಡೆ ಅಂತೂನು ತುಂಬಾನೇ ಮಳೆ, ಬಿಡುವಿಲ್ದೆ ಮಳೆ ಬರ್ತಾ ಇದೆ, ತುಂಬಾ ದಿನಗಳಾಯ್ತು. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.